ಕಲ್ಬುರ್ಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಇಜೇರಿ ಗ್ರಾಮದಲ್ಲಿ ವಿಶ್ವದರ್ಶನ ಮತ್ತು ವಿಷ್ಣು ಸೈನ್ಯ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಿಶ್ವ ಕಾಲಜ್ಞಾನಿ ಡಾಕ್ಟರ್ ಶರಣಬಸವ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ರು. ನಂತರ ಮಾತನಾಡಿದ ಅವರು, ರೈತರು, ಮಳೆ, ಬೆಳೆ, ವಿದ್ಯಾರ್ಥಿಗಳ ಶಿಕ್ಷಣದ ಕುರಿತು ವಿಶೇಷವಾಗಿ ದೇಶದ ರಾಜಕೀಯದ ಬಗ್ಗೆ 2024ರಲ್ಲಿ ಭಾರತ ದೇಶ ವಿಶ್ವಗುರು ಆಗಿ ಹೊರಹೊಮ್ಮಲಿದೆ ಅಂತ ಭವಿಷ್ಯವನ್ನ ನುಡಿದ್ರು. ಮತ್ತೆ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿ ಆಗ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ ವಿಶ್ವ ಕಾಲಜ್ಞಾನಿಗಳಾದ ಡಾಕ್ಟರ್ ಶರಣಬಸವ ಮಹಾಸ್ವಾಮಿಗಳು. ಹೌದು, ಕೋಡಿಮಠದ ತಳ್ಳಿಹಾಳ್ ಮಹಾಸ್ವಾಮಿಗಳು ಇದೀಗ ಕಾಲಜ್ಞಾನವನ್ನ ನುಡಿದಿದ್ದು, ಇದು ಎಷ್ಟರ ಮಟ್ಟಿಗೆ ಸತ್ಯವಾಗುತ್ತೋ ಕಾದು ನೋಡಬೇಕಿದೆ. Mallikarjuna Sangolagi, NKS TV4, Kalaburagi.
ಕೂಡ ನಮ್ಗೆ ಆ ವ್ಯಕ್ತಿ ಕೆಣಕಿದಂದ್ರ ಅವ ಜೈಲಿಗೆ ಹೋಗೋ ಮಟ್ಟ ಬಿಡಲಾರಂತ ಪತ್ರಿಕೆ ನಮ್ಮದು. ಇದ್ರಾಗ ಎರಡು ಮಾತಿಲ್ಲ, ಅದ್ರಾಗ ರಾಜಿ ಇಲ್ಲ. ಭ್ರಷ್ಟಾಚಾರ ವಿಚಾರದಾಗ ಎಂಥದೇ ದೊಡ್ಡ ವ್ಯಕ್ತಿ ಇರಲಿ, ಆ ರಾಜಕಾರಣಿ ಅವನ ಜೀವನ ಮುಪ್ಪಾಗಿ ಹೋಗಿ ಅಂದ್ರೆ ಅವನ ಕಡೆ ಗುಂಡಾಗಿರಿ ಇದ್ರೆ ಇರಂಗಿಲ್ಲ, ಅವ ಚಾಕು ತಲವಾರ್ ಇದ್ರೆ ಇರಂಗಿಲ್ಲ. ಅದು ಹೇಳ್ತೀನಿ ಅಲ್ರಿ. ಎಲ್ಲಾ ತಲವಾರ್ ಚಾಕು ತಲವಾರ್ಗಿಂತ ಹೆಚ್ಚಿಗೆ ಇರ್ತಕ್ಕಂಥ ಹರಿತವಾದ ಲೇಖನ ಈಗ ಜಗತ್ತಿನ ಎಲ್ಲಾ ದುಷ್ಟ ಶಕ್ತಿಗಳ ದಮನ ಮಾಡ್ತಕ್ಕಂಥ ಈ ಪೆನ್ನಿಗೆ ಶಕ್ತಿ ಇರುವಾಗ ನಾವ್ಯಾಕೆ ಪತ್ರಕರ್ತರ ಹೆದರ್ಬೇಕ್ರಿ? ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ. ಸಮಾಜದ ಯಾವುದೇ ಸಮಾಜ ಇರಲಿ, ಆ ಕಟ್ಟ ಕಡೆಯ ವ್ಯಕ್ತಿಗೆ ಅನ್ಯಾಯ ಆದ್ರೆ ನಮ್ಮ ಪತ್ರಿಕೆ ಓಡೋಡಿ ಬರ್ತದ, ನಮ್ಮ ಪತ್ರಕರ್ತರಲ್ಲಿ ಹೋಗ್ತಾರೆ. ಇವತ್ತಿಗೂ ಕೂಡ 2014ರಿಂದ 2023 ಮುಂದೆ 24 ಕಾಲಿಡ್ತೀವಿ ಇನ್ನು 3 ದಿನದಲ್ಲಿ. ಇಷ್ಟು ವರ್ಷಗಳಲ್ಲಿ ಯಾವುದೇ ಜನಪ್ರತಿನಿಧಿಗಳ ಕರೀಲಾರದಂತ ಕಾರ್ಯಕ್ರಮ ಮಾಡಿದ್ರಿ, ಅದು ಯಾವುದಾದ್ರೂ ಕರ್ನಾಟಕದ ನಾಡಿನಲ್ಲಿದ್ದರೆ ಅದು ವಿಶ್ವದರ್ಶನ ಪತ್ರಿಕೆ. ವಿಶ್ವದರ್ಶನ ಪತ್ರಿಕೆ. ಯಾಕೆ ನಾವು ಕರೆಗಿಲ್ಲ ರಾಜಕಾರಣಿಗಳಂತ ಮೋದಿಯವ್ರು ಹೇಳ್ತೀರಿ ನೀವು? ಅವರು ಹುಟ್ಟಿಸೋದೇ ದ್ವೇಷ, ಅವರು ಮಾಡೋದೇ ಕುತಂತ್ರ.
ನಾವು ನೋಡೋದ್ರೆ ಆಕೆ ಕೂಡ್ಲಿಗಿ ತಾಲೂಕಿನ ಗುಳೇಕುಂಟಲ್ಲಿ ಹುಟ್ಟಿದಾಕೆನೆ ನಮ್ಮ ಒಣಕಿ ಓಬವ್ವ ಹುಟ್ಟಿದ ನಾಡು ಇದು. ಆ ಓಣಿಯಲ್ಲಿ ನಾವು ಬಂದು ಕೂತಿದ್ದೇವಲ್ಲ, ಇದು ನಿಮ್ಮ ಶ್ರೀಮಂತಿಕೆಯ ನೋಡು. ಇದು ಅಂಬೇಡ್ಕರ್ ಭವನಕ್ಕೆ ನಾವು ಬಂದಿದ್ದೇವಲ್ಲ, ಅಂದ್ರೆ ನಾವು ಎಲ್ಲಿ ದರಿದ್ರತೆಯ ದಲಿತರ ಕೇರೊಳಗೆ ಯಾವ ಸ್ವಾಮಿ ಪಾದ ಇಡ್ತಾನ ಅವತ್ತಿನ ದಿವಸ ಆ ಓಣಿ ಅದು ಬಸವಣ್ಣನ ಓಣಿ ಆಗಿರ್ತೈತೆ ಅನ್ನೋದಕ್ಕೆ ಇವತ್ತು ನಿಮ್ಮ ಈ ಕಾರ್ಯಕ್ರಮವೇ ಸಾಕ್ಷಿಯಾಗೈತಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿರುವಂಥ ಏನಪ್ಪಾ ಅಂದ್ರೆ, ಸಣ್ಣ ಇದ್ರೆ ಸೊಣ್ಣಕ್ಕೆ ಹೋಗ್ಬೇಕಂತ ಮನುಷ್ಯಾಗ ಸೊನ್ನೆ ಅಂತ ಇರ್ತೈತಿಲ್ಲ ಮತ್ತ ಅದಕ್ಕೆ ಶರೀಫ್ ಹೇಳ್ತಿದ್ದ. ಹೋಗಿ ಶರೀಫನ್ನ ಯಾರಾದ್ರೂ ಮಾತಾಡ್ಸಿದ್ರ, ಏ ನಾವು ಸೊನ್ನೆಗೆಟ್ಟ ಮಂದಿ ಅಂದ. ನಾವು ಸೊನ್ನೆಗೆಟ್ಟ ಮಂದಿ, ನಮ್ಮನ್ನ ಯಾಕೆ ಮಾತಾಡ್ಸ್ತೀರಿ ಅಂತಿದ್ದ. ಸೊನ್ನೆಗೆಟ್ಟಿನಿ ಸೊನ್ನೆಗೆಟ್ಟಿನಿ ಅಂತಲ್ಲ ಏನು ಅಂತ ಹೋಗಿ ಒಂದ್ ದಿವಸ ಶರೀಫನ್ನ ಕೇಳಿದ್ರು ಯಾರು ಲಿಂಗಾಯತರು. ಲಿಂಗಾಯತರು ಏನಂತೀರಿ ನೀವು? ಸಾಂಬಾರ್ ಅಂತೀರಿಲ್ಲ, ಅದಕ್ಕೆ ಶರೀಫ್ ಹೋಗಿ, ಏನು ಶರೀಫ ಸೊನ್ನೆಗಿಟ್ಟಿ ಅಂತ ಕೇಳಿದ್ರು. ಅವಾಗ ಶರೀಫ್ ಅಂದ, ನೀವ್ಯಾರು? ಸಾಂಬ. ಮತ್ತು ನಾನ್ಯಾರು? ಸಾಬ. ನೀನ್ಯಾರು? ಸಾಂಬ. ಮತ್ತು ನಾನ್ಯಾರು? ಸಾಬ. ಹಾಗಾದ್ರೆ ಆ ಸೊನ್ನೆ ತೆಗೆದು ನನ್ನದಾಗ ಇಡ್ರಪ್ಪ. ಆ ಸೊನ್ನೆ ತೆಗೆದು ನನ್ನದಾಗ ಇಡ್ರಂದ್ರೆ ನೀನು ಸಾಂಬ, ನಾನು ಸಾಂಬ. ಅದಕ್ಕೆ ನಮ್ಮ ಈ ದರ್ಗಾದ ಮುಜಾಫರ್ ಸಾಬ್ ಬಂದಾರಲ್ಲ, ಅದಕ್ಕೆ ಅವನು ಸಾಂಬ, ನಾವು ಸಾಂಬ. ಅದಕ್ಕೆ ಸೊನ್ನೆಗೆ ಇಟ್ಟಿವಿ ಅಂದ್ರೆ ಯಾಕೆ ಸೊನ್ನೆಗೆ ಇಟ್ಟಿವಪ್ಪ ಅಂದ್ರೆ, ಸೊನ್ನಕ್ಕೆ ಹೋಗಿ ನೀವು ಸೊನ್ನೆಗೆ ಇಟ್ರಂದ್ರೆ ಅಲ್ಲಿ ಅನ್ನ ಸಿಗಲಾರ್ದಲ್ಲ, ಅದು ಸೊನ್ನದ ದಾಸೊಳಗೆ ಚಿನ್ನದ ಅನ್ನವೇ ಸಿಗುತ್ತೆ ಅನ್ನೋದು ಸಾಕ್ಷಿನೇ ನಮ್ಮ ಸೊನ್ನದ ಮುತ್ಯಾರ ಸಮಾಧಿ. ಇದು ಎಲ್ಲಿ ಸಿಕ್ಕಿತ್ತು ಅಂದ್ರೆ ಸುಮಾರು 30 ವರ್ಷದ ಹಿಂದೆ ಘತ್ತರಗಿ ಭಾಗ್ಯವತಿ ದೇವಿ ಸದ್ಭಾವ ಸೇವಾ ಸಮಿತಿ ಅಧ್ಯಕ್ಷರಾಗಿದ್ದರು. ಅವತ್ತಿನಿಂದ ನಮ್ಮ ಜೊತೆಯಾಗಿ ಇವತ್ತಿಗೂ ಕೂಡಿದ್ದೇವೆ. ಇವತ್ತಿನ ಜೊತೆಯಾಗಿ ವೇದಿಕೆಯನ್ನು ಹಂಚ್ಕೊಂಡಿರುವಂತಹ ಪೂಜ್ಯರಲ್ಲಿ ಜೊತೆಗೆ ಅದಕ್ಕೆ ಏನಪ್ಪ ಅಂದ್ರೆ, ನೊಂದು ಬೇಂದ್ರೆಯಾದ, ಬೆಂದು ಬೇಂದ್ರೆಯಾದ, ಬೆಂದು ಬೇಂದ್ರೆಯಾದ, ನೊಂದು ಶಿವಪುತ್ರ ಪಾಟೀಲ್ ಆದ, ಇವನ್ನೆಲ್ಲವನ್ನು ತಿಂದು ಮುರುಗೇಂದ್ರ ಕುರೋಣಿ ಮಹೇಶ್ವರ ನಮ್ಮ ಕಟೀಲು ಮುರುಗೇಂದ್ರ ಮಹಾಸ್ವಾಮಿಗಳಾದರು. ಇವತ್ತು ಆ ವೇದಿಕೆಯನ್ನು ಹಂಚ್ಕೊಂಡಿರ್ತ ನಮ್ಮ ಮುರುಗೇಂದ್ರ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಲ್ಲ, ಈ ವೇದಿಕೆಗೆ ನೀವು ಯಾವಾಗಾದರೂ ಭಾರತ ದೇಶದ ಗಡಿಯಾಚೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಸಿಯಾಚಿನ್ ಅಂತಿದೆ. ಆ ಸಿಯಾಚಿನ್ ಪ್ರದೇಶಕ್ಕೆ ಹೋಗಿ ಬರ್ರಿ. ಅಲ್ಲಿ ನಮ್ಮ 10 ಜನ ಸೈನಿಕರು, ಆ ಯೋಧರು ನಮ್ಮ ಗಡಿಯನ್ನು ಕಾಯೋದಕ್ಕೆ ಹೋಗ್ತಾರೆ. ಆ ಹೋಗೋ ಕಾಲಕ್ಕೆ ಅಲ್ಲಿ ಒಂದು ಗದ್ದಿಗೆ ಇದೆ, ಸಮಾಧಿ ಇದೆ. ಆ ಸಮಾಧಿಗೆ ಪೂಜೆ ಮಾಡ್ತಾರೆ. ಯಾರು ಅಲ್ಲಿ ಸ್ವಾಮಿ ಇಲ್ಲ, ಯಾರು ಅರ್ಚಕರು ಇಲ್ಲ, ಯಾವ ಪೂಜಾರಿ ಇಲ್ಲ, ಯಾರು ಜನಿವಾರ ಹಾಕಿಲ್ಲ, ಲಿಂಗ ಹಾಕಿಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಏನು ಈ ಸೈನಿಕರು ಇರ್ತಾರಲ್ಲ, ಈ ಸೈನಿಕರೇ ಆ ಗದ್ದಿಗೆಯನ್ನು ಪೂಜೆ ಮಾಡಿ ನಮಸ್ಕಾರ ಮಾಡಿ ಆ ನಮ್ಮ ಸಿಯಾಚಿನ್ ಪ್ರದೇಶವನ್ನು ಕಾಯಕ್ಕೆ ಹೋಗ್ತಾರ. ಅಲ್ಲಿ ನಿದ್ದೆನೂ ಬರೋದಿಲ್ಲ, 0 ಮೈನಸ್ ಇರುತ್ತೆ ಬರ್ಫ್. ಅಂತ ಸನ್ನಿವೇಶದಲ್ಲಿ ಅಕಸ್ಮಾತ್ ಏನಾದರೂ ಹಿಂಗ ತುಗ್ಗುಡಿಸ್ಕೋತ ನಿಂತ ಅಂದ್ರ ಈ ಗದ್ದಿಯೊಳಗಿರುವ ಆತ್ಮ ಹೋಗಿ ಅವನ ಕಪಾಳಕ್ಕೆ ಬಡದು, ಏಳ ಮಗನ ದೇಶ ಕಾಯಿ ಅಂತ ಎಬ್ಬಿಸ್ತೈತಿ. ಓಂ ಪ್ರಕಾಶನ ಗದ್ದುಗೆ ಅಂತ ಕರೀತಾರೆ. ಅಂತ ದೇಶ ಸೇವೆಯನ್ನು ಮಾಡಿದಂತ ವೀರ ಯೋಧ.
ವಿಶ್ವದ ಮತ್ತು ನಮ್ಮ ರಾಜ್ಯದ ಎಲ್ಲ ಒಂದು ಮುಂದಿನ ಆಗುವ ದಿನಮಾನಗಳ ಬಗ್ಗೆ ತಾವೆಲ್ಲ ಈ ಒಂದು ವೀಕ್ಷಕ ವಿವರಣೆಯನ್ನ ಕೇಳಿದ್ದೀರಿ. ಅದೇ ರೀತಿ ಕಾಲಜ್ಞಾನದ ಬ್ರಹ್ಮನ ವಾಣಿ, ಕಾಲಜ್ಞಾನೀಶ್ವರನ ವಾಣಿ ಇವತ್ತಿನ ಏನು ಅಂದ್ರೆ 2024ನೇ ಇಸ್ವಿಗೆ ಅಲ್ಪ ಮಳೆ ಮಹಾಬೆಳೆ, ಗಿಂಡಿಲೆ ನೀರು ಬಂಡಿಲೆ ರಾಶಿ, ಗಿಂಡಿಲೆ ರಾಗಿ ಕಂಡಗ ರಾಶಿ, ಕರ್ನಾಟಕ ಚಿರಸುಖ ರಾಶಿ ಅಂತ. ರೈತರಿಗೆ ಹತ್ತಿ ಬಿತ್ತಿದರೆ ಬೆನ್ನ ಹತ್ತಿ ಬಂದಾವ ಹಣ ಹತ್ತಿ, ಮೆಣಸಿನಕಾಯಿ ಹಾಕಿದ್ರೆ ಬ್ಯಾಡಗಿಕಾಯಿ, ಒಣ ಮೆಣಸಿನಕಾಯಿ, ನೀನಾರು ತಾಯಿ ಅನ್ನುವಂತ ಒಣ ಮೆಣಸಿನಕಾಯಿಯ ಬೆಲೆ ಹೆಚ್ಚಾಗುತ್ತೆ. ಹಾಗೆ ಬೆಳೆನೂ ಕೂಡ ಹೆಚ್ಚು ಬರುತ್ತೆ. ಮುಂಗಾರಿ ಮುಂದಾದವು, ಹಿಂಗಾರಿ ಹಿಂದಾದವು. ಸಜ್ಜಿ ಬಿತ್ತಿದ್ರೆ ಗೆಜ್ಜೆ ಕಟ್ಕೊಂಡ್ ಬರುತ್ತೆ, ಶೇಂಗಾ ಬಿತ್ತಿದ್ರೆ ಟಂಗದ ರೊಕ್ಕ ತರ್ತೀರಿ, ಹತ್ತಿ ಬಿತ್ತಿದ್ರೆ ಬೆಣ್ಣ ಹತ್ತಿ ಬರ್ತೈತೆ. ಮತ್ತೆ ಭತ್ತವನ್ನ ಹಾಕಿದ್ರೆ ಬೆಣ್ಣ ಹತ್ತಿ ಬರುವಂತ ರೇಟು ಈ ನಮ್ಮ ರಾಜ್ಯದ ನೆಲ್ಲಿಗೆ ಸಿಗುತ್ತೆ. ಈ ವರ್ಷ ರೈತರಿಗೆ ಸುಕ್ಕಾಲ, ರೈತರಿಗೆ ಹರ್ಷದ ಕಾಲ. ಆದರೆ ಮಳೆಗಳು ಸ್ವಲ್ಪ ಸಾಧಾರಣ. ಭರಣಿ ಮಳೆ, ಹಸ್ತ ಮಳೆ, ಮಘ ಮಳೆ, ಈ ಮೂರು ಮಳೆಗಳು ಉತ್ತಮವಾದಂತಹ ಮಳೆಗಳನ್ನ ಸುರಿಸ್ತವೆ. ಒಂದು ಜುಲೈ ಮೊದಲನೇ ವಾರ ಅಥವಾ ಜುಲೈ ಕೊನೆಯ ವಾರದಲ್ಲಿ ನಮ್ಮ ರಾಜ್ಯದ ಎಲ್ಲಾ ನದಿಗಳು, ಎಲ್ಲಾ ನಮ್ಮ ಅಣೆಕಟ್ಟೆಗಳು ತುಂಬಿಕೊಳ್ತಾವೆ. ಈ ವರ್ಷ ಕಳೆ ಹೆಚ್ಚು, ಬೆಳೆ ಹೆಚ್ಚು, ಕಸ ಕ್ರಿಮಿಕೀಟಗಳ ಬಾಧೆ ಅಲ್ಪ. 10 ಪಟ್ಟು ಮಳೆ, 12 ಪಟ್ಟು ಬೆಳೆ, 2 ಪಟ್ಟು ಕ್ರಿಮಿಕೀಟಗಳ ಬಾಧೆ. ಇದು ರೈತರಿಗಾಗಿ.
ಮತ್ತೆ
ಯಾವ್ದಪ್ಪ?
ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಳ್ತಿದ್ದಾರೆ.
ಈ ವರ್ಷ ನಮ್ಮ ದೇಶ, ಭಾರತ ದೇಶ ಶಿಕ್ಷಣ ದೇಶದಲ್ಲಿ ಒಂದು ಹೊಸ ಆರ್ಥಿಕ ಕ್ರಾಂತಿಯನ್ನು ಮಾಡುತ್ತೆ. ಅದೇ ಹೊಸದಾಗಿ ಶಿಕ್ಷಣದ ಕ್ರಾಂತಿಯನ್ನು ಕೂಡ ಮಾಡುತ್ತೆ. ಎಂತ ಕ್ರಾಂತಿ ಅಂತಂದ್ರೆ ಇಡೀ ವಿಶ್ವವೇ ಎದ್ದು ನೋಡುತ್ತಿರಬೇಕು. ಎಲ್ಲಾ ಜಗತ್ತು ಮಲಗಿದ್ದರೆ ಭಾರತವನ್ನ ಎದ್ದು ನೋಡುವಂತ ವ್ಯವಸ್ಥೆಯಲ್ಲಿ ವಿಶ್ವದ ಮೂಲೆ ಮೂಲೆಯಲ್ಲೂ ಕೂಡ ನಮ್ಮ ಭಾರತ ದೇಶದ IAS, KS ಮತ್ತು ವೈದ್ಯಕೀಯ ವಿಜ್ಞಾನದ ಸಂಸ್ಥೆಗಳು ನಮ್ಮ ಭಾರತ ದೇಶದಲ್ಲಿ ಉತ್ಪತ್ತಿ ಆಗ್ತವೆ. ಅದರಲ್ಲಿ 70% ಸಿಂಹಪಾಲು ಕರ್ನಾಟಕದ ವಿದ್ಯಾರ್ಥಿಗಳು ನಮ್ಮ UGC, UPSC ಅಲ್ಲಿ ರ್ಯಾಂಕ್ ಅನ್ನು ತೆಗೆದುಕೊಂಡು ಪಾಸ್ ಆಗ್ತಾರೆ.
ಈಗ ಸಾಕಷ್ಟು ಜನರಿಗೆ ನೀವು ಹೇಳ್ತಿರ್ತಕ್ಕಂಥ ಭವಿಷ್ಯ ಏನಪ್ಪಾ ಅಂತ ಕೇಳಿದ್ರೆ ಕಾತರದಿಂದ ಕಾಯ್ದು ಕೂತಿರ್ತಾರೆ. ಆದ್ರೆ ಸಾಕಷ್ಟು ಜನ ರಾಜಕೀಯದ ಬಗ್ಗೆನೂ ಕೇಳಬೇಕು ಅಂತ ಆಶಾಭಾವನೆಯಿಂದ ಇಟ್ಕೊಂಡಿರ್ತಾರೆ.
ಸಂತೋಷ.
ರಾಜ್ಯದ ರಾಜಕೀಯದಲ್ಲಿ ಏನಾದ್ರೂ ಸಂಚಲನ ಆಗುತ್ತಾ ಅಥವಾ ದೇಶದ ರಾಜಕೀಯದಲ್ಲಿ ಏನಾದ್ರೂ ಸಂಚಲನ ಉಂಟಾಗುತ್ತಾ ಸರ್?
ಬರೋ ಜುಲೈ ಅಥವಾ ಶ್ರಾವಣ ಮಾಸದಲ್ಲಿ ಸ್ವಲ್ಪ ಕರ್ನಾಟಕದ ರಾಜಕೀಯ ಪರಿಸ್ಥಿತಿ ಅಲ್ಲೋಲಕಲ್ಲವಾದೀತು. ಕಂಟಕಗಳು ಬಂದಾವೆ. ಅದು ಸ್ವಲ್ಪ ತೀವ್ರ ತರದ ದೃಷ್ಟಿಯಲ್ಲಿ ಕೂಡ ಆ ಕಂಟಕ ಬರುವಂತ ವ್ಯವಸ್ಥೆ ಉಂಟು ಕರ್ನಾಟಕದ ರಾಜಕೀಯದಲ್ಲಿ. 2024ನೇ ಇಸ್ವಿಯಲ್ಲಿ ಮೇ ತಿಂಗಳಲ್ಲಿ ನಡೆಯುವಂಥ ಚುನಾವಣೆ, ನಮ್ಮ ದೇಶದ ಚುನಾವಣೆ, ಭಾರತ ದೇಶದ ಸಂವಿಧಾನದ ಚುನಾವಣೆ ಈ ವರ್ಷ 2024ರಲ್ಲಿ 5543 ಸೀಟ್ ಎಷ್ಟವು?
545.
545, 543. ಈ ಒಂದು ಲೋಕಸಭಾ ಒಂದು ಸೀಟುಗಳಲ್ಲಿ ಅದರಲ್ಲಿ ವಿಶೇಷವಾಗಿ 2024 ಅಂದ್ರೆ 424 ಅಥವಾ 428 ಸೀಟುಗಳನ್ನ ಪಡೆದು ಹಳ್ಳಿ ಹಳ್ಳ ತುಂಬಿ ಹರಿಯುವಾಗ, ಉಳ್ಳವರು ಶಿವಪೂಜೆ ಮಾಡುವಾಗ, ಸಂಸಾರ ಸಂಗಿ ನಿಸ್ಸಂಗ ಪರಿತ್ಯಾಗಿ ಮತ್ತೊಮ್ಮೆ ಅವನೇ ದೇಶಕ್ಕೆ ಪ್ರಧಾನಿಯಾಗಿ ಕೌನ್ಸ್ನ್ಯಾಗ ಮೋದಿ ಅನ್ಬೋದು ನಾವು.
ಈಗ ಇನ್ನೊಂದು ಭವಿಷ್ಯವನ್ನು ನೀವು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರೆ ಅಪ್ಪಾಜಿ, 2047ರ ಹೊತ್ತಿಗ ಇಡೀ ವಿಶ್ವದೊಳಗೇನಪ್ಪಾ ಅಂತ ಕೇಳಿದ್ರೆ ಹಿಂದೂ ರಾಷ್ಟ್ರ ಆಗ್ತವೆ ಅಂತ ನಾವು ಭವಿಷ್ಯವನ್ನ ನೋಡಿದ್ರಿ. ಏನ್ ಹೇಳ್ತೀರಾ ಅದ್ರ ಬಗ್ಗೆ ತಾವು?
ನಾನು ಕಳೆದ ಬಾರಿ 2 ವರ್ಷದ ಹಿಂದೆ ಕೊಟ್ಟಂತ ಈ ಭವಿಷ್ಯ, ಕೇವಲ 2 ವರ್ಷದ ಹಿಂದೆ ಕೊಟ್ಟಂತ ಈ ಭವಿಷ್ಯವನ್ನ ಮೇ ತಿಂಗಳಲ್ಲಿ ನಾನು ಮಾರುತೇಶ್ವರ ಹೂವಿನಾಳ ಜಾತ್ರೆಯೊಳಗೆ ನೋಡಿದಾಗ ಮೊದಲನೇದಾಗಿ ನನಗೆ ಬಂದಿರುವಂತ ಒಂದು ಪ್ರಥಮ ರಿಸಲ್ಟ್ ಅಂದ್ರೆ ನಮ್ಮ ಋಷಿ ಸುನಕ್ ಅನ್ನುವಂಥವನು ಅಮೆರಿಕದ ಅಧ್ಯಕ್ಷ ಆಗಿದ್ದಾನೆ.